Hello, welcome back to the channel. Thank you ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿರೋದಕ್ಕೆ. ಇನ್ನೂ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ವೀಕ್ಲಿ, ಮಂತ್ಲಿ ರೀಡಿಂಗ್ಸ್ ಮತ್ತು ರಾಶಿ ರೀಡಿಂಗ್ಸ್ ಮತ್ತು ಲವ್ ರೀಡಿಂಗ್ಸ್ನ ನೀವು ಮಿಸ್ ಮಾಡದೆ ವಾಚ್ ಮಾಡಬಹುದು, ಯಾವಾಗ ನಾನು ಅಪ್ಲೋಡ್ ಮಾಡ್ತೀನಿ ಆವಾಗ. ಇವತ್ತಿನ ಟಾಪಿಕ್ ಸೆಪ್ಟೆಂಬರ್ ಮಂತ್ ಯಾವ ಬದಲಾವಣೆ ಬರ್ತಾ ಇದೆ ನಿಮ್ಮ ಜೀವನದಲ್ಲಿ ಅನ್ನೋದ್ರ ಬಗ್ಗೆ ಒಂದು ಟಾಪಿಕ್. ಪೈಲ್ ನಂಬರ್ ಒನ್, ನಿಮಗೆ ಈ ಒಂದು ಕ್ರಿಸ್ಟಲ್, ಅಮೆಥಿಸ್ಟ್ ಕ್ರಿಸ್ಟಲ್ ಅಟ್ರಾಕ್ಟ್ ಆಗ್ತಿದೆಯಾ? ಈ ಕ್ರಿಸ್ಟಲ್ನ ಚೂಸ್ ಮಾಡಿ. ಅಥವಾ ನಿಮ್ಮ ಡೇಟ್ ಆಫ್ ಬರ್ತಲ್ಲಿ ಈ ಡೇಟ್ಸ್ ಬರುತ್ತೆ ಅಂದರೆ ಈ ಡೇಟ್ಸ್ನ ಚೂಸ್ ಮಾಡಿ. ಮಕರ ರಾಶಿ, ಮಿಥುನ ರಾಶಿ, ವೃಷಭ ರಾಶಿ, ಕನ್ಯಾ ರಾಶಿ, ಇದು ಪೈಲ್ ನಂಬರ್ ಒನ್ ಆಗಿರುತ್ತೆ. Pile number two, rose quartz brass sorry rose quartz tumble ನಿಮ್ಗೆ ಇಷ್ಟ ಆಗ್ತಾ ಇದ್ದರೆ ರೋಸ್ ಕ್ವಾರ್ಟ್ಸ್ನ you ನೀವು ಚೂಸ್ ಮಾಡಿ. ನಿಮ್ಮ ಡೇಟ್ ಆಫ್ ಬರ್ತ್ ಇದಾಗಿದ್ದರೆ ಈ ಒಂದು ನಂಬರ್ ಟೂ ಪೈಲ್ನ ಚೂಸ್ ಮಾಡಿ. ನಿಮ್ಮ ರಾಶಿ ಸಿಂಹರಾಶಿ, ಕುಂಭರಾಶಿ, ಕರ್ಕಾಟಕ ರಾಶಿ, ಮೇಷರಾಶಿ ಇದಾಗಿದ್ದರೆ ಪೈಲ್ ನಂಬರ್ ಟೂನ ಚೂಸ್ ಮಾಡಿ. ನಂಬರ್ ತ್ರೀ, ಈ ಒಂದು ಕ್ರಿಸ್ಟಲ್ ನಿಮಗೆ ಅಟ್ರಾಕ್ಟ್ ಆಗ್ತಿದ್ರೆ ಇದನ್ನು ಚೂಸ್ ಮಾಡಿ. ಈ ಡೇಟ್ ಆಫ್ ಬರ್ತ್ ನಿಮ್ಮದಾಗಿದ್ದರೆ ಪೈಲ್ ನಂಬರ್ ತ್ರೀನ ಚೂಸ್ ಮಾಡಿ. ಇನ್ನು ರಾಶಿ ಪ್ರಕಾರ ಧನಸ್ಸು ರಾಶಿ, ಮೀನರಾಶಿ, ತುಲಾ ರಾಶಿ, ವೃಶ್ಚಿಕ ರಾಶಿ ಪೈಲ್ ನಂಬರ್ ತ್ರೀಯಲ್ಲಿ ಇರುತ್ತೆ. ತುಂಬ ಜನ ನನ್ನ ಕೇಳ್ತಾ ಇರ್ತೀರ, ನನ್ನ ಡೇಟ್ ಆಫ್ ಬರ್ತ್ ಇಲ್ಲಿದೆ, ನನ್ನ ರಾಶಿ ಇಲ್ಲಿದೆ ಅಂತ. ನೋ ಪ್ರಾಬ್ಲಮ್, ನಿಮಗೆ ಯಾವುದು ನೋಡಬೇಕನ್ಸತ್ತೆ ಅದನ್ನು ನೋಡಿ. ಆ್ಯಂಡ್ ಒಂದಕ್ಕಿಂತ ಹೆಚ್ಚಿಗೆ ನೋಡಿದ್ರೆ ಏನೋ ಒಂದು ಪ್ರಾಬ್ಲಮ್ ಆಗಿಬಿಡೋದಿಲ್ಲ. It's all guidance. ನಿಮಗೆ ಇಲ್ಲೊಂದು ಗೈಡೆನ್ಸ್ ಸಿಗ್ಬೋದು, ಅದರಲ್ಲೂ ಸಿಗ್ಬೋದು ಗೈಡೆನ್ಸು. It's just information ಆಗಿರುತ್ತೆ. ನೀವು ಕನ್ಫ್ಯೂಸ್ ಆಗೋದು, ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಒಂದು ಅಥವಾ ಅದಕ್ಕಿಂತ ಹೆಚ್ಚು ಪೈಲ್ನ ನೀವು ಚೂಸ್ ಮಾಡಿ ವಾಚ್ ಮಾಡ್ಬೋದು, ನೋ ಪ್ರಾಬ್ಲಮ್. ಇಷ್ಟೊತ್ತಿಗಾಗಲೇ ನಿಮ್ಮ ಪೈಲ್ನ ಚೂಸ್ ಮಾಡಿದಿರಾ ಅಂತ ಭಾವಿಸ್ತಾ ಈ ಒಂದು ರೀಡಿಂಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. Let us start. Hello, pile number one, ಈ ಒಂದು ಕ್ರಿಸ್ಟಲ್ನ ಚೂಸ್ ಮಾಡಿದರೆ ಇದು ನಿಮ್ಮ ಡೇಟ್ ಆಫ್ ಬರ್ತಲ್ಲಿ ಈ ನಂಬರ್ಸ್ ಬರುತ್ತೆ ಅಂದರೆ ಈ ರಾಶಿಯಲ್ಲಿ ಮಕರ ರಾಶಿ, ಮೀನ ಸಾರಿ ಮಕರ ರಾಶಿ, ಮಿಥುನ ರಾಶಿ, ವೃಷಭ ರಾಶಿ, ಕನ್ಯಾ ರಾಶಿ ನಿಮ್ಮದಾಗಿದ್ದರೆ ಈ ಒಂದು ರೀಡಿಂಗ್ ನಿಮಗೋಸ್ಕರ.
Ace of Swords, Three of Wands, Four of Pentacles, Ajna, Ajna Chakra, third eye chakra, Animal Guardian, the Thinking Woman. Pile number one, September ಮಂತಲ್ಲಿ unexpected changes ನಿಮ್ಮ ಜೀವನದಲ್ಲಿ ಬರ್ತಾ ಇದೆ. ಏಸ್ ಆಫ್ ಸೋರ್ಡ್ಸ್ ಇಲ್ಲಿ ಅನ್ಎಕ್ಸ್ಪೆಕ್ಟೆಡ್ ಚೇಂಜಸ್ನ ತಂದು ಕೊಡ್ತಾ ಇದೆ. ಜೊತೆಗೆ ಹೊಸ ಸ್ಕಿಲ್ನ ನೀವು ಡೆವಲಪ್ ಮಾಡ್ಕೋತಾ ಇದ್ದೀರಾ, ಇಂಟೆಲಿಜೆಂಟ್ ಆಗ್ತಿದ್ದೀರಾ ಅನ್ಬಹುದು, ಅಥವಾ ನಿಮ್ಮನ್ನು ನೀವು ಮಲ್ಟಿ ಸ್ಕಿಲ್ಲಿಂಗ್ ಮಾಡ್ಕೋತಾ ಇದ್ದೀರಾ ಅಂತಲೂ ಆಗಿರಬಹುದು. ಫಾರ್ ಎಕ್ಸಾಂಪಲ್, ನೀವು ಸಂಗೀತ ಕಲಿತಾ ಇರ್ತೀರಾ, ಈಗ ಸಂಗೀತದ ಜೊತೆಗೆ ಇನ್ಸ್ಟ್ರುಮೆಂಟ್ಸ್ನ ಕಲಿಯುವಂಥದ್ದು, ಪಿಯಾನೋ ಆಗಿರಬಹುದು, ಮೃದಂಗ ಆಗಿರಬಹುದು, ಆ ಥರ ಮಲ್ಟಿ ಸ್ಕಿಲ್ಲಿಂಗ್ನ ನೀವು ಡೆವಲಪ್ ಮಾಡ್ಕೋತಾ ಇದ್ದೀರಾ ಇನ್ನು ಸೆಪ್ಟೆಂಬರ್ ಮಂತ್. ಅಥವಾ ನಿಮ್ಮ ಉದ್ಯೋಗಕ್ಕೆ ತಕ್ಕಂಗೆ ನೀವು ಕೋರ್ಸಸ್ನ ಜಾಯಿನ್ ಆಗುವಂಥದ್ದು ಈ ಥರದ ಸಾಧ್ಯತೆ ಇದೆ. ನ್ಯೂ ಪ್ರಾಜೆಕ್ಟ್, ನ್ಯೂ ಬಿಗಿನಿಂಗ್ನ ನೀವು ಅಚೀವ್ ಮಾಡ್ತಿದ್ದೀರಾ ಸೆಪ್ಟೆಂಬರ್ ಮಂತಲ್ಲಿ. ಹೊಸ ಅವಕಾಶ ನಿಮ್ಮನ್ನು ಹುಡ್ಕೊಂಡು ಬರ್ತಾ ಇದೆ ಅಂತ ಹೇಳಬಹುದು. ಇದು ನಿಮ್ಮ ಹಾರ್ಡ್ ವರ್ಕಿಂದ ಬರ್ತಾ ಇರುವಂಥದ್ದು. ತುಂಬ ವರ್ಷಗಳಿಂದ ಇದಕ್ಕೆ ವೆಯ್ಟ್ ಮಾಡ್ತಾ ಇದ್ರಿ ಅಪಾರ್ಚುನಿಟಿಗೆ. ಇದು ನಿಮ್ಮ ಪ್ರಮೋಷನ್ ಆಗಿರಬಹುದು, ಅಥವಾ ಮದುವೆ ಫಿಕ್ಸ್ ಆಗೋದಾಗಿರಬಹುದು, ಅಥವಾ ಬಿಸ್ನೆಸ್ ಶುರು ಮಾಡೋದಾಗಿರಬಹುದು. ಆ್ಯನಿಮಲ್ ಗಾರ್ಡಿಯನ್ನಿಂದ ನನಗಿಲ್ಲಿ ಬರ್ತಾ ಇರುವಂಥ ಮೆಸೇಜ್, ಸೆಪ್ಟೆಂಬರ್ ಮಂತಲ್ಲಿ, ಸೆಪ್ಟೆಂಬರ್ ಶುರು ಆಗೋದಕ್ಕಿಂತ ಮುಂಚೆನೇ ಯಾವುದಾದ್ರೂ ಆ್ಯನಿಮಲ್ ಸ್ಪಿರಿಟ್ ನಿಮಗೆ ಮೆಸೇಜಸ್ನ ಕೊಡುವಂಥದ್ದು. ಫಾರ್ ಎಕ್ಸಾಂಪಲ್, ಫೆದರ್ ಸಿಗುವಂಥದ್ದು, ಬಟರ್ಫ್ಲೈಸ್ ಕಾಣಿಸುವಂಥದ್ದು. ಫೆದರ್ ಸಿಕ್ಕಿದ್ರೂ ಗ್ರೇಯಿಶ್ ವೈಟ್ ಅಥವಾ ಬ್ರೌನಿಶ್ ವೈಟ್ ಅಥವಾ ಫುಲ್ ಬ್ರೌನ್ ಈ ಥರದ ಫೆದರ್ ಸಿಗುವಂಥದ್ದು. ಇದರ ಅರ್ಥ ಏನು ಅಂತಂದರೆ, ನಿಮ್ಮ ಪ್ರಯತ್ನ ಇನ್ನೂ ಸಾಕಾಗ್ತಾ ಇಲ್ಲ, ನಿಮಗೆ ಜಾಸ್ತಿ ಹಣ ಸಂಪಾದನೆ ಮಾಡಬೇಕು, ನಾನು ಲೈಫಲ್ಲಿ ಸೆಟ್ಲ್ ಆಗಬೇಕು ಅನ್ನೋದಿದೆ. ಆದರೆ ನಿಮ್ಮ ಸೋಂಬೇರಿತನನ ನೀವು ಬಿಡಬೇಕಾಗಿದೆ. ನೀವು ಯೋಚನೆ ಜಾಸ್ತಿ ಮಾಡ್ತಾ ಇದ್ದೀರಾ, ಆ್ಯಕ್ಷನ್ ಏನು ತಗೋತಾ ಇಲ್ಲ. ನೀವು ಯೋಚನೆ ಜಾಸ್ತಿ ಮಾಡ್ತಿದ್ದೀರಾ, ಕೆಲಸ ಜಾಸ್ತಿ ಮಾಡ್ತಾ ಇಲ್ಲ. ಮತ್ತು ನಿಮ್ಮ ಯೋಚನೆ ಹೇಗಿದೆ ಅಂದರೆ, ಆಲ್ಮೋಸ್ಟ್ ಇಲ್ಲಿ the thinking women ಬಂದಿದೆ.
ನಿಮ್ಮ ಯೋಚನೆ ಹೇಗಿದೆ ಅಂದರೆ, ಫ್ಯೂಚರಲ್ಲಿ ಹೀಗಾಗ್ಬಿಟ್ರೆ, ಫ್ಯೂಚರಲ್ಲಿ ಹಾಗಾಗ್ಬಿಟ್ರೆ, ಬರೀ ಫ್ಯೂಚರ್ ಬಗ್ಗೆ ಹೆದರಿಕೆ. ಮತ್ತು ನಿಮ್ಮ ಥರ್ಡ್ I ಇಲ್ಲಿ ಎಫೆಕ್ಟೆಡ್ ಇದೆ. ಥರ್ಡ್ I ಚಕ್ರನ ಹೀಲ್ ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಇದೆ. ಥರ್ಡ್ I ಚಕ್ರ ಎಫೆಕ್ಟೆಡ್ ಇತ್ತು ಅಂತಂದರೆ ಬರೀ ನೆಗೆಟಿವ್ ಥಾಟ್ಸ್ ಬರುತ್ತೆ ನಿಮಗೆ. ರಾತ್ರಿ ಮಲಗಿದಾಗ ಕೆಟ್ಟ ಕೆಟ್ಟ ಕನಸುಗಳು ಬೀಳುವಂಥದ್ದು, ಭವಿಷ್ಯದ ಬಗ್ಗೆ ಭಯ ಆಗುವಂಥದ್ದು, ನಿಮಗೆ ಗೊತ್ತಿಲ್ದಲೇ ನೆಗೆಟಿವಿಟಿನ ನೀವು ಅಟ್ರ್ಯಾಕ್ಟ್ ಮಾಡ್ತಾ ಇರ್ತೀರಾ. ನೆಗೆಟಿವ್ ಪ್ರೋಗ್ರಾಮ್ಸ್, ನ್ಯೂಸ್ನ ನೋಡುವಂಥದ್ದು, ನಿಮ್ಮ ಲೈಫ್ನ ಬೇರೆಯವ್ರ ಜೊತೆಗೆ ಕಂಪೇರ್ ಮಾಡ್ಕೊಳ್ಳುವಂಥದ್ದು. ಸೊ ಇದು ಸರಿ, ನೀವು ಅಬ್ಸರ್ವ್ ಮಾಡ್ಕೊಳ್ಳಿ. ನಿಮ್ಮ ಹಣೆನ ಟಚ್ ಮಾಡಿ ನೋಡ್ಕೊಳ್ಳಿ. ಎರಡು ಹುಬ್ಬುಗಳ ಮಧ್ಯೆ ಸ್ವಲ್ಪ ಸ್ಮೂತಾಗಿರುತ್ತೆ, ಮೆತ್ತಗಿರುತ್ತೆ, ತುಂಬ ಮೆತ್ತಗಿರುತ್ತೆ. ಆ ಕಡೆ ಈ ಕಡೆ ಎಲ್ಲ ಟಚ್ ಮಾಡಿ ನೋಡ್ಕೊಳ್ಳಿ, ಮೂಳೆಗಳಿರುತ್ತೆ ಹಣೆ ಮೇಲೆ. ಸೊ ಥರ್ಡ್ I ಇರುತ್ತೆ. ಥರ್ಡ್ I ಚಕ್ರ ಆ್ಯಕ್ಟಿವ್ ಆಗಿಲ್ಲ, ಥರ್ಡ್ I ಚಕ್ರ ಬ್ಲಾಕ್ ಇತ್ತು ಅಂದರೆ ತಲೆನೋವು ಬರುವಂಥದ್ದು. ಆಮೇಲೆ ಯಾರನ್ನು ನೋಡಿದ್ರೂ ನಿಮ್ಗೆ ಇಷ್ಟ ಆಗೋದಿಲ್ಲ, ಎಲ್ಲರ ಬಗ್ಗೆನೂ ಕಂಪ್ಲೇಂಟ್ ಮಾಡುವಂಥದ್ದು, ಇದೆಲ್ಲ ಆಗುತ್ತೆ. ಇದಕ್ಕೆ ನೀವು ಓಂ ಮಂತ್ರನ ಜಾಪ್ ಮಾಡುವಂಥದ್ದು ಅಥವಾ ಯಾವುದಾದ್ರು ಜಾಪ್ ಮಾಲೆ ಯೂಸ್ ಮಾಡುವಂಥದ್ದು. The best crystal ಅಂದರೆ ಕ್ಲಿಯರ್ ಕ್ವಾರ್ಟ್ಸ್. ಥರ್ಡ್ I ಚಕ್ರ ಆ್ಯಕ್ಟಿವೇಟ್ ಮಾಡ್ಕೋಬೇಕು. ಜೊತೆಗೆ ನಿಮ್ಮ ಮನೇಲಿ ಎಲ್ಲರಿಗೂ ಹೆಲ್ಪ್ ಆಗಬೇಕು. ಥರ್ಡ್ I ಚಕ್ರ ಎಲ್ಲರಿಗೂ ಹೀಲ್ ಆಗೋದು ತುಂಬ ಇಂಪಾರ್ಟೆಂಟ್ ಇದೆ. ಅಂತಂದರೆ ನೀವು ಇದನ್ನು ಯೂಸ್ ಮಾಡ್ಬೋದು. ನಿಮ್ಮ ಮನೆಯಲ್ಲಿ ಇದನ್ನು ಹ್ಯಾಂಗ್ ಮಾಡೋದಷ್ಟೇ. ಇದನ್ನ ಹ್ಯಾಂಗ್ ಮಾಡೋದ್ರಿಂದ ಇದು ಕ್ಲಿಯರ್ ಕ್ವಾರ್ಟ್ಸ್. ಸೊ ನಿಮ್ಮ ಸುತ್ತ ಇರುವಂಥ ನೆಗೆಟಿವ್ ಎನರ್ಜಿನ ಕ್ಲೆನ್ಸ್ ಮಾಡುತ್ತೆ, ನಿಮಗೆ ಒಂದು ಪಾಸಿಟಿವ್ ಎನರ್ಜಿ ಕೊಡುತ್ತೆ, ನಿಮ್ಮ ಥರ್ಡ್ I ಚಕ್ರ ಹೀಲ್ ಆಗುತ್ತೆ ಮತ್ತು ಯಾವುದೇ ರೀತಿಯ ನಕಾರಾತ್ಮಕ ಯೋಚನೆಗಳು ನಿಮಗೆ ಬರೋದಿಲ್ಲ. ಸೊ ನೀವು ಇದನ್ನು ಯೂಸ್ ಮಾಡಬಹುದು. ಸೆಪ್ಟೆಂಬರ್ ಮಂತಲ್ಲಿ ಹಣಕಾಸಿನ ಸಮಸ್ಯೆ ಆಗುವಂಥದ್ದು ಅಥವಾ ಹಣಕಾಸಿನ ವಿಚಾರದಲ್ಲಿ ಯಾವುದಾದ್ರೂ ಆ್ಯಕ್ಷನ್ ತಗೋತಾ ಇದ್ದೀರಾ. ಹಣ ಅಂತ ಅಂದ ತಕ್ಷಣ ಸಾಲ ಮಾಡೋದು ಅಥವಾ ಸಾಲ ತೀರಿಸೋದು ಎರಡೇ ಅಲ್ಲ. ಕೆಲವೊಂದು ಸತಿ ನಿಮ್ಮ ಸೇವಿಂಗ್ಸ್ನ ಕರೆಕ್ಟಾಗಿ ಇನ್ವೆಸ್ಟ್ ಮಾಡೋದು ಅಥವಾ ಇರೋ ಸೈಟ್ನ ಸೇಲ್ ಮಾಡಿ ಇನ್ನೊಂದು ಸೈಟ್ ತಗೊಳ್ಳೋವಂಥದ್ದು, ಈ ಥರನೂ ಇರಬಹುದು. ಅಥವಾ ನಿಮ್ಮ ಪಿತ್ರಾರ್ಜಿತದಿಂದ ಬಂದಿರುವಂಥ ಆಸ್ತಿಯಲ್ಲಿ ನಿಮಗೆ ಹೆಸರು ಆ್ಯಡ್ ಆಗ್ತಿದೆ, ಮತ್ಲಬ್ ಅದರಿಂದ ನೀವು ಏನಾದರೂ ಆ ಹಣನ ತಗೊಂಡು ನೀವು ನಿಮ್ಮ ಬಿಸ್ನೆಸ್ ಅಥವಾ ನಿಮ್ಮ ಬಿಸ್ನೆಸ್ ಅಥವಾ ನಿಮ್ಮ ಎಜುಕೇಷನ್ಗೆ ಅದನ್ನು ಇನ್ವೆಸ್ಟ್ ಮಾಡುವಂಥದ್ದು. ಇಲ್ಲಿ ಹೊಸ ಮನೆ ತಗೊಳ್ಳೋದು, ಹೊಸ ಜಾಗ ತಗೊಳ್ಳೋದು, ಇನ್ವೆಸ್ಟ್ ಮಾಡೋದು ಮೇಜರ್ ಪಾರ್ಟ್ ಇರುವಂಥದ್ದು ಸೆಪ್ಟೆಂಬರ್ ಮಂತಲ್ಲಿ. ಮನೆ ಕಟ್ಟೋದು ಮತ್ತು ಮನೆಗೆ ಇಂಟೀರಿಯರ್ ಮಾಡಿಸುವಂಥದ್ದನ್ನು ನೀವು ಮಾಡ್ತಾ ಇದ್ದೀರಾ. Thank you pile number one. Hello pile number two. Rose quartz tumble ನಿಮಗೆ ಅಟ್ರಾಕ್ಟ್ ಆಗಿದ್ದರೆ ನಿಮ್ಮ ಡೇಟ್ ಆಫ್ ಬರ್ತಲ್ಲಿ ಈ ನಂಬರ್ಸ್ ಬರುತ್ತೆ ಅಂದರೆ ಈ ರಾಶಿಯವರು ನೀವಾಗಿದ್ದರೆ ಈ ಒಂದು ರೀಡಿಂಗ್ ನಿಮಗೋಸ್ಕರ. ಸಿಂಹರಾಶಿ, ಕುಂಭರಾಶಿ, ಮೇಷರಾಶಿ, ಕರ್ಕಾಟಕ ರಾಶಿ. Ten of Swords, Seven of Swords, Three of Wands. Pile number ಫಸ್ಟ್ನ ನೋಡಿ ಸೆಕೆಂಡಿಗೆ ಬಂದಿರೋರು ನೀವಾಗಿದ್ದರೆ ಕಮೆಂಟಲ್ಲಿ ತಿಳಿಸಿ, ಯಾಕಂದರೆ you have a message. Pile number ಒನ್ನಲ್ಲೂ ಇತ್ತು ನಿಮಗೆ ಮೆಸೇಜ್. ಪೈಲ್ ನಂಬರ್ ಟೂನು ನೋಡ್ತಾ ಇದ್ದೀರಾ, ಫೈನ್, ಇಲ್ಲೂ ನಿಮಗೊಂದು ಮೆಸೇಜ್ ಇದೆ. ಹಾಂ, ಚಿನ್ಮಯಾಸ್ತ. ನಂಗೆ ಫಸ್ಟ್ಗೆ ಡೌಟ್ ಬಂತು ಪೈಲ್ ನಂಬರ್ ಟೂ ಬಗ್ಗೆ, ಬಟ್ ಸ್ಟಿಲ್ ನೋಡೋಣ ಏನಿದೆ ಹೇಳ್ತೀನಿ. ಹ್ಞೂ Broken arrow, hundred percent sure black magic ಆಗಿದೆ ಪೈಲ್ ನಂಬರ್ ಟು. ನಿಮ್ಗೆ ಈ ಅನುಭವ ಆಗಿದ್ದರೆ ಕಮೆಂಟಲ್ಲಿ ತಿಳಿಸಿ. ಸೊ ಬ್ಲ್ಯಾಕ್ ಮ್ಯಾಜಿಕ್ಗೆ ಏನು ಮಾಡಬೇಕು ಅಂತ ನಾನು ಹೇಳ್ತೀನಿ. So the best crystal I will suggest, ಯಾಕಂದರೆ ಇಲ್ಲಿ ಏಯ್ಟಿ ಪರ್ಸೆಂಟ್ ಜನಕ್ಕೆ ಪೈಲ್ ನಂಬರ್ ಟೂ ಅಲ್ಲಿ ಬ್ಲ್ಯಾಕ್ ಮ್ಯಾಜಿಕ್ ಆಗಿದೆ ಅಥವಾ ಇವಿಲ್ I attack ಆಗಿದೆ. ಸೊ ಇದು ಯಾರಿಗೆ ಆ್ಯಪ್ಟ್ ಆಗಿದೆ ಅವ್ರು ಮಾತ್ರ ತಗೊಳ್ಳಿ, ಸುಮ್ಮನೆ ನೀವು ಇಲ್ಲದೆ ಇರೋದನ್ನೆಲ್ಲ ಯೋಚನೆ ಮಾಡೋಕ್ಕೆ ಹೋಗಬೇಡಿ. ಹ್ಞೂ ಅಡ್ಜಸೆಂಟ್ ಪಾಸಿಬಿಲಿಟಿ ಆಲ್ ಕಾರ್ಡ್ಸ್ ಅದನ್ನೇ ಹೇಳ್ತಾ ಇದೆ ಇಲ್ಲಿ ನನಗೆ. So pile number two September ಮಂತಲ್ಲಿ ಶತ್ರುಗಳಿಂದ ನಿಮಗೆ ತೊಂದರೆಗಳಾಗುವಂಥದ್ದಿದೆ. ಶತ್ರುಗಳು ಅಂದ ತಕ್ಷಣ ಅವ್ರು ಹೇಳ್ಕೊಳ್ಳಲ್ಲ ನಾನು ನಿನ್ನ ಎನಿಮಿ ಅಥವಾ ನಾನು ನಿಮಗೇನೋ ತೊಂದರೆ ಮಾಡ್ತೀನಿ ಅಂತ, ಅಂದರೆ ಕೋಲ್ಡ್ ವಾರ್ ಆ ರೀತಿ. ನಿಮ್ಗೆ ಗೊತ್ತಿಲ್ಲದೇ ನಿಮ್ಮ ನಿಮ್ಮ ಜೊತೆ ಕಾಂಪೀಟ್ ಮಾಡೋವಂಥದ್ದು, ನಿಮಗೆ ಗೊತ್ತಿಲ್ಲದೇ ನಿಮ್ಮ ಜೊತೆಗೆ ಇದ್ದು ನಿಮಗೆ ಏನೋ ಒಂದು ನೆಗೆಟಿವ್ ಮಾಡುವಂಥದ್ದು, ಈ ಥರ ನಿಮಗೆ ಅನುಭವ ಆಗತ್ತೆ. Be careful. ನೀವು ಒಂದು ಸ್ವಲ್ಪ ಓವರ್ ಕೇರಿಂಗ್ ವ್ಯಕ್ತಿಗಳು. ಪೈಲ್ ನಂಬರ್ ಟು, ನಿಮ್ಮ ಈ ಒಂದು ಕೇರಿಂಗ್ ನಿಮಗೇನೆ ಇವಾಗ ಕುತ್ತು ತಂದಿದೆ. ಅಯ್ಯೋ ಪಾಪ ಅಂತ ನೀವು ಅವ್ರಿಗೆ ಸಹಾಯ ಮಾಡಿರ್ತೀರ, ಅವಕಾಶ ಕೊಟ್ಟಿರ್ತೀರ, ಈಗ ಅವರೇ ನಿಮ್ಮ ವಿರುದ್ಧ ನಿಂತ್ಕೊಳ್ಳುವಂಥದ್ದು in September month. Be careful. ಮತ್ತು ನಿಮ್ಮ ಸೀಕ್ರೆಟ್ಸ್ ಏನಿದೆಯೋ ಅದನ್ನು ನೀವು ಬೇರೆಯವ್ರ ಹತ್ರ ಹೇಳೋದನ್ನು ಸ್ಟಾಪ್ ಮಾಡಿ. ಇನ್ನು ಸೆಪ್ಟೆಂಬರ್ ಮಂತ್ ಯಾವುದೋ ಒಂದು ಮುಖ್ಯವಾದ ವಿಷಯ ಲೀಕ್ ಆಗುವಂಥದ್ದಿದೆ. ಇದು ನಿಮ್ಮ ಫ್ಯಾಮಿಲಿ ಬಗ್ಗೆ ಆಗಿರಬಹುದು, ನಿಮ್ಮ ಪರ್ಸ್ನಲ್ ವಿಷಯದ ಬಗ್ಗೆ ಆಗಿರಬಹುದು. You have to take care of that. ಅದ್ರ ಬಗ್ಗೆ ನೀವು ಯಾರ ಹತ್ರನೂ ಶೇರ್ ಮಾಡೋದು ಬೇಡ.
ನೀವು ಸೀಕ್ರೆಟಾಗಿ ಯಾವುದೋ ಒಂದು ಪ್ರಾಜೆಕ್ಟ್ನ ಶುರು ಮಾಡಿದ್ದೀರಾ. ಮೇ ಬಿ ನೀವು ಮನೆ ತೊಗೊಂಡಿರ್ಬೋದು ಅಥವಾ ಯಾರಿಗೂ ಹೇಳಿಲ್ಲ ಅನ್ಸತ್ತೆ. ಮೇ ಬಿ ನೀವು ಬಿಟ್ಕಾಯಿನ್ ಆ ಥರ ಏನಾದರೂ ಇನ್ವೆಸ್ಟ್ ಮಾಡಿರ್ಬೋದು, ಯಾರಿಗೂ ಹೇಳಿಲ್ಲ ಅನ್ಸತ್ತೆ. ಮೇ ಬಿ ನಿಮ್ಮ ತಂದೆ ತಾಯಿಗೆ ಏನಾದರೂ ನೀವು ಗಿಫ್ಟ್ ಕೊಡಬೇಕು ಅಂತ ಲ್ಯಾಂಡ್ ಪರ್ಚೇಸ್ ಮಾಡಿರ್ಬೋದು, ಅದನ್ನು ಹೇಳಿಲ್ಲ ಅನ್ಸತ್ತೆ. ಬಟ್ ಆ ಒಂದು ವಿಷಯ ಗೊತ್ತಾಗ್ತಿದೆ ಮನೆಯಲ್ಲಿ, ಅದರಿಂದ ಖುಷಿನೇ ಆಗತ್ತೆ, ಏನು ತೊಂದರೆ ಆಗಲ್ಲ. ಬಟ್ ಈ ಅಚೀವ್ಮೆಂಟ್ಗೆ ನಿಮಗೆ ಅಪ್ರಿಷಿಯೇಷನ್ ಸಿಗತ್ತೆ. ನೀವು ಅಬ್ಸರ್ವ್ ಮಾಡಿರ್ಬೋದು, ನಿಮಗೆ ಬ್ಲ್ಯಾಕ್ ಮ್ಯಾಜಿಕ್ ಆಗಿದೆ ಅಂತಂದರೆ ಕೂದಲು ಜಾಸ್ತಿ ಉದುರುತ್ತೆ, ಆಮೇಲೆ ನಿಮ್ಮ ಫೇಸಲ್ಲಿ ಚಾರ್ಮ್ ಕಮ್ಮಿ ಆಗುತ್ತೆ, ಆಮೇಲೆ ನೀವು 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 ಆ್ಯಕ್ಚುಲಿ ನೀವು ನಕ್ಕೊಂಡಿರುವಂಥ ವ್ಯಕ್ತಿಗಳು, ಅಂದರೆ ಹಸನ್ಮುಖಿಗಳು ಅಂತ ಹೇಳ್ಬೋದು. ಇತ್ತೀಚೆಗೆ ನಿಮಗೆ ಯಾರನ್ನು ನೋಡಿದ್ರು ನಗಬೇಕು ಅನ್ಸಲ್ಲ, ಯಾವ ಇದರಲ್ಲೂ ಆಸಕ್ತಿ ಇಲ್ಲ, ತುಂಬ ಜೋವೆಲ್ ಆಗಿದ್ದಂಥ ವ್ಯಕ್ತಿ ಈಗ ನಿಮಗೇನೋ ಒಂಥರ ಆಸಕ್ತಿ ಇಲ್ಲ. ಚಿನ್ಮಯಾಸ್ತ ಇಲ್ಲಿ ನಿಮ್ಮ ದೇವರು, ಗಾಡ್ ಗಾಡೆಸಸ್, ನಿಮ್ಮ ದೇವರು ಇಲ್ಲಿ ಹೇಳ್ತಾ ಇರೋಂಥ ಮೆಸೇಜ್, ಸೆಪ್ಟೆಂಬರ್ ಮಂತಲ್ಲಿ ಸಾಧ್ಯ ಆದರೆ ಯಾವುದಾದ್ರೂ ಶಕ್ತಿ ದೇವತೆ ಹೋಗಿ ಶಕ್ತಿ ದೇವತೆಗೆ ಹೋಗಿ ನಿಮ್ಮ ಹೆಸರಲ್ಲಿ ಒಂದು ಅರ್ಚನೆ ಮಾಡಿಸ್ಕೊಂಬನ್ನಿ. ನಿಮಗೆ protection is very much important. Broken arrow ಬಂದಿರೋದು ಇಲ್ಲಿ, ಇನ್ನೊಂದು ಕಾರ್ಡ್ ಇದೆ ಇದರಲ್ಲಿ, ಆ್ಯರೋಸ್, ಬರೀ ಆ್ಯರೋಸ್ದು ಒಂದು ಕಾರ್ಡ್ ಇದೆ. ಅದು ಬಂದರೆ ನಿಮಗೆ ಪ್ರೊಟೆಕ್ಷನ್ ಅಂತ ಅರ್ಥ. ಬ್ರೋಕನ್ ಆ್ಯರೋ ಬಂದಿದೆ ಅಂದರೆ ನಿಮಗೆ ನಿಮ್ಮ ಗುರಿ ತಲುಪಬಾರ್ದು ಅನ್ನೋದಕ್ಕೆ ತುಂಬ ಅಡೆತಡೆಗಳು ಬರ್ತಿದೆ, ತುಂಬ ಜನರ ಕೆಣ್ ಕಣ್ಣ ಕೆಂಗಣ್ಣ ದೃಷ್ಟಿ ನಿಮ್ಮ ಮೇಲಿದೆ ಅಂತ ಅರ್ಥ. The ಬ್ರೆಸ್ ಬೆಸ್ಟ್ ಕ್ರಿಸ್ಟಲ್ ನಾನು ನಿಮಗೆ ಸಜೆಸ್ಟ್ ಮಾಡ್ತಾ ಇರೋದು ಸುಲೇಮಾನಿ ಹಕೀಕ್ ಇದರ ಹೆಸರು. ಬ್ಲ್ಯಾಕ್ ಮ್ಯಾಜಿಕ್ ಆಗಿದೆಯಾ ಇಲ್ಲಿ ನೋಡ್ಬೋದು ನೀವು, ಇವಿಲಾಯ್ ಥರನೇ ಇದಕ್ಕೆ ಕಣ್ಗಳ ಥರನೇ ಇರುತ್ತೆ, ವೈಟ್ ಆ್ಯಂಡ್ ನೋಡ್ಬೋದು ನೀವು ಇಲ್ಲಿ. ಸೊ ಇದನ್ನು ಸುಲೇಮಾನಿ ಹಕೀಕ್ ಅಂತೀವಿ. ಈ ಒಂದು ಬ್ರಾಸ್ಲೆಟ್ನ ಯೂಸ್ ಮಾಡಿ, ಇದ್ರದ್ದು ಟೂ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ನಿಮಗೆ ಇಮಿಡಿಯೇಟ್ ಗೊತ್ತಾಗುತ್ತೆ. ಫಿಫ್ಟೀನ್ ಡೇಸೆಲ್ಲ ನಿಮ್ಗೆ ರಿಸಲ್ಟ್ ಗೊತ್ತಾಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾವ ಕೆಲಸಗಳು ಸ್ಟಾಪ್ ಆಗ್ತಿದೆಯೋ ಮತ್ತೆ ಶುರುವಾಗುತ್ತೆ. ನಿಮಗೆ ಈಗ ಆಲ್ರೆಡಿ ನಿದ್ದೆ ಚೆನ್ನಾಗಿ ಬರ್ತಿಲ್ಲ, ನಿಮ್ಗೆ ಒಳ್ಳೆ ನಿದ್ದೆ ಬರುತ್ತೆ. ಮತ್ತು ನಿಮಗೆ ಹಣಕಾಸಿನ ಬ್ಲಾಕೇಜಸ್, ಸ್ಟಾಪೇಜಸ್ ಏನಿತ್ತು ಅದೆಲ್ಲ ಕ್ಲಿಯರ್ ಆಗುತ್ತೆ. ಮತ್ತು ನಿಮಗೆ ಪ್ರಮೋಷನ್ ಆಗ್ತಿಲ್ಲ ಅಂದರೆ ಪ್ರಮೋಷನ್ ಆಗುತ್ತೆ. ಒಂದು ಸತಿ ಯೂಸ್ ಮಾಡಿ ನೋಡಿ. ಇದು ನನ್ನ ಹತ್ರ ಅವೈಲಬಲ್ ಇದೆ. ನಾನು ನಿಮಗೆ ಇದನ್ನು ಪರ್ಚೇಸ್ ಮಾಡಬೇಕು ಅಂತ ಆಸಕ್ತಿ ಇದ್ದರೆ ನನ್ನ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ. ಡಿಸ್ಕ್ರಿಪ್ಷನಲ್ಲೂ ನನ್ನ ಫೋನ್ ನಂಬರ್ ಇದೆ. ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ನಿಮ್ಮ ಕ್ರಿಸ್ಟಲ್ನ ತೊಗೋಬಹುದು. ಇದು ನನ್ನ ವಾಟ್ಸಪ್ ನಂಬರ್. ತುಂಬ ಜನ ನೀವು ಮಾರ್ಕೆಟ್ ಮಾಡ್ತೀರಾ ಹಾಗೆ ಹೇಗೆ ಅಂತಾರೆ. ನನ್ನ ಹತ್ರನೇ ತೊಗೋಬೇಕಂತ ಏನೂ ಇಲ್ಲ, ನಿಮಗೆ ಹೊರಗಡೆ ಸಿಕ್ಕಿದ್ರೂ ತೊಗೊಳ್ಳಿ, ಬಟ್ ಅದು ಒರಿಜಿನಲ್ಲ ಡೂಪ್ಲಿಕೇಟ ನೋಡ್ಬಿಟ್ಟು ತೊಗೊಳ್ಳಿ. ಅಡ್ಜಸೆಂಟ್ ಪಾಸಿಬಿಲಿಟೀಸ್ ಇಲ್ಲಿ ನನಗೆ ಏನು ಮೆಸೇಜ್ ಕೊಡ್ತಿದೆ ಅಂತಂದರೆ, ಪ್ರಯತ್ನ ಏನು ನೀವು ಪ್ರಯತ್ನ ಏನೋ ತುಂಬ ಮಾಡ್ತಿದ್ದೀರಾ, ಆದರೆ ಸೆಪ್ಟೆಂಬರ್ ಮಂತಲ್ಲಿ ನಿಮ್ಮನ್ನು ಕನ್ಫ್ಯೂಸ್ ಮಾಡ್ತಾರೆ ನಿಮ್ಮ ಜೊತೆಗಿರೋರೇನೆ. Be careful. ಏ ನೀನು ಹಿಂಗೆ ಮಾಡಿದ್ರೆ ಹಾಂ ಚೆನ್ನಾಗಿರಲ್ಲ, ಹಂಗೆ ಮಾಡು, ಏ ನೀನು ಈ ಥರ ತಗೋ ಡಿಸಿಷನ್ನು, ನೀನು ಹೀಗೆ ಹಣ ಇನ್ವೆಸ್ಟ್ ಮಾಡು, ಈ ಥರ ನಿಮ್ಮನ್ನು ಮಿಸ್ಗೈಡ್ ಮಾಡುವಂಥದ್ದಿದೆ. Be careful. ಇನ್ನು ಸೆಪ್ಟೆಂಬರ್ ಮಂತ್ ನಿಮಗೆ ಮೇ ಬಿ ಟ್ರಾನ್ಸ್ಫರ್ಗಳಾಗುವಂಥದ್ದು, ಸ್ವಲ್ಪ ಫ್ಯಾಮಿಲಿಯಿಂದ ದೂರ ಇರುವಂಥದ್ದು, ಈ ಸಾಧ್ಯತೆಗಳಿದೆ. Be careful. ಯಾಕಂದರೆ ಮೇ ಬಿ ಅಂದರೆ ನಿಮಗೆ ಪ್ರಮೋಷನ್ ಆದರೆ ಟ್ರಾನ್ಸ್ಫರ್ ಆಗುವಂಥದ್ದು, ಅಥವಾ ನಿಮಗೆ ಹೊಸ ಆಫೀಸ್ಗೆ ನಿಮ್ಮನ್ನು ಕಳಿಸ್ತೀನಿ ಅನ್ನುವಂಥದ್ದು, ಅದು ನಿಮ್ಮ ಮನೆಯಿಂದ ತುಂಬ ದೂರ ಇರುತ್ತೆ, ಆ ಥರ. ಇನ್ನು ಸ್ಟೂಡೆಂಟ್ಸ್ ಅಥವಾ ಯಾರು ಈ ಲವ್ ಫೀಲಿಂಗ್ಸ್ ಈ ಥರ ಅಂದರೆ ಇದರಲ್ಲಿ ಇದ್ದೀರೋ, ನಿಮಗೆ ಈ ಮಂತ್ ಪೂರ ಒಂದು ರೀತಿ ಜಗ್ಲಿಂಗ್, ಒಂದು ಅಂದರೆ ಎಲ್ಲ ಕೆಲಸಗಳು ತಲೆ ಮೇಲಿದೆ, ಟೈಮ್ ಸಾಕಾಗ್ತಿಲ್ಲ, ಯಾವುದನ್ನು ಕಾನ್ಸಂಟ್ರೇಷನ್ ಮಾಡಬೇಕು, ಎಲ್ಲಿ ಟೈಮ್ ಕೊಡಬೇಕು ಗೊತ್ತಾಗ್ತಿಲ್ಲ ನಿಮಗೆ, ಅಷ್ಟು ವರ್ಕ್ ಬರ್ಡನ್ ಇರುತ್ತೆ ನಿಮಗೆ. ಇದರಿಂದ ನಿಮ್ಗೆ ಆಚೆ ಬರಬೇಕು ಅಂದ ಅಂತ ಟ್ರೈ ಮಾಡಿದಾಗೆಲ್ಲ ಮತ್ತೆ ಮತ್ತೆ ಅದೇ ಒಂದು ಟ್ರ್ಯಾಪ್ ಥರ, ಬೆಳಗ್ಗೆ ಎದ್ದೇಳು, ಕೆಲ್ಸಕ್ಕೆ ಹೋಗು, ಮತ್ತೆ ಬಾ, ಮತ್ತೆ ಪೆಂಡಿಂಗ್ ವರ್ಕ್ ಮಾಡು, ಈ ಥರ ರುಟೀನ್ ಆಗಿದೆ, ಹ್ಯಾಬಿಚುಯಲ್ ಆಗಿದೆ ನಿಮಗೆ. ಸೆಪ್ಟೆಂಬರ್ ಮಂತಲ್ಲಿ ಬ್ರೇಕ್ ಥ್ರೂ, ಇಲ್ಲಿ ಆ್ಯರೋ ಬ್ರೇಕ್ ಆಗಿದೆ ನೋಡ್ಬೋದು ನೀವು, ಬ್ರೇಕ್ ಥ್ರೂ ತಗೋತಾ ಇದ್ದೀರಾ ಅಂದರೆ ಏನೋ ಒಂದು ಚೇಂಜಸ್ನ ಮಾಡ್ಕೋತಿದ್ದೀರಾ. ಮೇ ಬಿ ಜಿಮ್ಮಿಗೆ ಜಾಯಿನ್ ಆಗುವಂಥದ್ದು, ಅಥವಾ ಗಾರ್ಡನಿಂಗ್ ಮಾಡುವಂಥದ್ದು, ಅಥವಾ ನಿಮ್ಮ ಸ್ಕಿಲ್ ಡೆವಲಪ್ ಮಾಡ್ಕೊಳ್ಳುವಂಥದ್ದು, ಒಂದು ಬ್ರೇಕ್ ಥ್ರೂ ಡಿಸಿಷನ್ನ ನೀವು ಸೆಪ್ಟೆಂಬರ್ ಮಂತಲ್ಲಿ ತಗೋತಾ ಇದ್ದೀರಾ. Thank you pile number two. Hello pile number three. ಈ ಒಂದು ಕ್ರಿಸ್ಟಲ್ ನಿಮಗೆ ಅಟ್ರಾಕ್ಟ್ ಆಗ್ತಿದೆಯಾ? ಈ ಒಂದು ಕ್ರಿಸ್ಟಲ್ನ ನೀವು ಚೂಸ್ ಮಾಡಿದ್ದೀರಾ? ಮತ್ತು ಈ ಡೇಟ್ ಆಫ್ ಬರ್ತ್ ಅಲ್ಲಿ ನಿಮ್ಮ ಡೇಟ್ ಆಫ್ ಬರ್ತ್ ಇದೆಯಾ? ಮತ್ತು ಈ ರಾಶಿಗಳು ನಿಮ್ಮದಾಗಿದೆಯಾ? ಧನಸ್ಸು ರಾಶಿ, ಮೀನರಾಶಿ, ವೃಶ್ಚಿಕ ರಾಶಿ, ತುಲಾ ರಾಶಿ. ಇದು ನಿಮ್ಮ ರೀಡಿಂಗ್ ಆಗಿರುತ್ತೆ. Five of Swords, Strength, Strength, wow, Two of Cups, ಮೀನರಾಶಿ ಕಾರ್ಡ್ ಇದು. Brahma, Oracle, beautiful card.
Angel of balance, very beautiful. Pile number three, first of all, congratulations, you are becoming beautiful. So ನೀವು ಅಟ್ರಾಕ್ಟಿವ್ ವ್ಯಕ್ತಿಗಳಾಗ್ತಿದ್ದೀರಾ, ಬ್ಯೂಟಿಫುಲ್ ಆಗ್ತಾ ಇದ್ದೀರಾ. Not only beauty ಫೇಸಿಂದ, ನಿಮ್ಮ ಕಲರ್, ಹೇರ್ ಸ್ಟೈಲಿಂದ, ನಿಮ್ಮ ನಾಲೆಡ್ಜ್, ನಿಮ್ಮ ಒಂದು ಜ್ಞಾನದಿಂದನೂ ಒಂದು ಬ್ಯೂಟಿ, ಒಂದು ಇದನ್ನು ನೀವು ಅಟ್ರ್ಯಾಕ್ಟ್ ಮಾಡ್ತಾ ಇದ್ದೀರಾ. ನಿಮ್ಮ ಫಿಸಿಕಲ್ ಬ್ಯೂಟಿ ಅನ್ನೋದಕ್ಕಿಂತ ಜ್ಞಾನದಲ್ಲಿ ಜಾಸ್ತಿ ಇಂಪ್ರೂವ್ ಆಗ್ತಾ ಇದ್ದೀರಾ. ನಿಮ್ಮ ಲವ್ ಲೈಫಲ್ಲಿ ಒಳ್ಳೆಯ ಬ್ಯಾಲೆನ್ಸ್ ಬರ್ತಾ ಇದೆ. ಯಾವುದಾದ್ರೂ ಒಂದು ವ್ಯಕ್ತಿನ ನೀವು ತುಂಬ ದಿನದಿಂದ ಪ್ರೀತಿ ಮಾಡ್ತಾ ಇದ್ದರೆ ಅವ್ರ ಹತ್ರ ಲವ್ ಪ್ರಪೋಸ್ ಮಾಡುವಂಥದ್ದು, ಪ್ರೀತಿಯಲ್ಲಿ ಒಪ್ಪಿಗೆ ಕೇಳುವಂಥದ್ದು. ನೀವೇನಾದರೂ ಸಿಂಗಲ್ಸ್ ಆಗಿದ್ದರೆ ಸೆಪ್ಟೆಂಬರ್ ಮಂತಲ್ಲಿ ನಿಮ್ಮ ಮದುವೆ ಫಿಕ್ಸ್ ಆಗುವಂಥದ್ದು. ಸ್ಟ್ರೆಂತ್ ಕಾರ್ಡಲ್ಲಿ ಏನು ಹೇಳುತ್ತೆ ಅಂದರೆ ನಿಮ್ಮಲ್ಲಿರುವಂತಹ ಶಕ್ತಿ. ಇವಾಗ ನೀವು ಅನ್ಕೋಬಹುದು, ನಾನು ಇಂಜಿನಿಯರಿಂಗ್ ಓದಿದ್ದೀನಿ, ಇಂಜಿನಿಯರಿಂಗ್ ಕೆಲಸ ಮಾಡ್ತೀನಿ ಅಂತ. ಬಟ್ ಸೇಮ್ ಟೈಮ್ ನೀವು ಒಂದು ಕುಕ್, ಒಳ್ಳೆಯ ಕುಕ್ ಆಗಿರ್ತೀರ, ಒಳ್ಳೆಯ ರುಚಿಯಾದ ಅಡುಗೆ ಮಾಡ್ತಿರ್ತೀರ. ನೋಡಿ ನಿಮ್ಮ ಸ್ಟ್ರೆಂತ್ ಏನಿದೆ ಅಂತ. Because ನಿಮ್ಮ ಸ್ಟ್ರೆಂತಿಗೆಲ್ಲೋ ನಿಮ್ಮನ್ನು ಫೇಮಸ್ ಮಾಡುವಂಥ ರೀತಿಯಲ್ಲಿ ತಗೊಂಡು ಹೋಗ್ತಾ ಇದೆ. ನಿಮ್ಮ ಸ್ಟ್ರೆಂತ್ ಫೇಮಸ್ ಅಂದ ತಕ್ಷಣ ನೀವು ಅದರಲ್ಲಿ ನಿಮ್ಮ ಒಂದು ಹೆಸರನ್ನು ಮಾಡ್ತೀರಾ ಅಂತ ಹೇಳ್ಬೋದು. ಈಗ ನೀವು ಬ್ಯೂಟಿಷಿಯನ್ ಆಗಿರ್ತೀರ ಅಂತ ಅಂದ್ಕೊಳ್ಳೋಣ, ಮೇಕಪ್ ಆರ್ಟಿಸ್ಟ್ ಅಂತ ಅಂದ್ಕೊಳ್ಳೋಣ, ಮೇಕ್ ಓವರ್ ಅಂತ ಅಂದ್ಕೊಳ್ಳೋಣ. ಅದನ್ನು ಕಲ್ತಿದ್ದೀರಾ ನೀವು. ನಿಮಗೆ ಮನೆಯಿಂದನೇ ಆರ್ಡರ್ಸ್ ಬರ್ತಾ ಇರುತ್ತೆ, ಮನೆಯಿಂದನೇ ಮಾಡ್ತಾ ಇರ್ತೀರ. ಈಗ ನಿಮಗೆ ಹೇಗೆ ಅಪಾರ್ಚುನಿಟಿ ಬರುತ್ತೆ ಅಂದರೆ ಇನ್ವೆಸ್ಟರ್ ಬರ್ತಾರೆ ಅಥವಾ ನಿಮ್ಗೆ ಯಾರೊಬ್ಬರು ಸಹಾಯ ಮಾಡ್ತಾರೆ. ನೀವೇ ಓನ್ ಒಂದು ಸ್ಟುಡಿಯೋನ ರೆಡಿ ಮಾಡೋ ರೀತಿ, ಸ್ಟುಡಿಯೋನ ನೋಡ್ಕೊಳ್ಳೋ ರೀತಿ, ಆ ಸ್ಟ್ರೆಂತ್, ಆ ಒಂದು ಇನ್ನರ್ ಸ್ಟ್ರೆಂತ್ ನಿಮ್ಮಲ್ಲಿ ಬರ್ತಾ ಇದೆ. ಇದು ಎಕ್ಸಾಂಪಲ್ ಹೇಳಿದೆ ನಾನು. ಯಾಕಂದರೆ ನೀವು ದೇವರಲ್ಲಿ ತುಂಬ ನಂಬಿರುವಂಥವ್ರು, ತುಂಬ ಸ್ಟ್ರಗಲ್ಸ್ನ ನೋಡ್ಕೊಂಡು ಬಂದಿದ್ದೀರಾ. ಎಷ್ಟೇ ನೀವು ಮೇಲೆ ಬರಬೇಕು ಅಂದಾಗೆಲ್ಲ ನಿಮ್ಮನ್ನು ತುಳಿದಿರುವಂಥದ್ದು, ನಿಮ್ಮನ್ನು ಕೆಳಗೆ ಹಾಕಿರುವಂಥದ್ದು, ನಿಮ್ಮ ನಿಮ್ಮನ್ನು ಒಂದು ಶತ್ರು ರೀತಿ ನೋಡಿರುವಂಥದ್ದು, ನಿಮ್ಮ ಏಳಿಗೆಯನ್ನು ಸಹಿಸ್ದ ಸಹಿಸದೇ ಇರುವಂಥ ವ್ಯಕ್ತಿಗಳು ಇರುವಂಥದ್ದು, ಇದನ್ನೆಲ್ಲ ನೀವು ನೋಡ್ಕೊಂಡು ಬ ಬೆಳೆದಿದ್ದೀರಾ. ಆದರೆ ನಿಮ್ಮ ಜೀವನದಲ್ಲಿ ದೇವರನ್ನು ನಂಬೋದನ್ನು ನೀವು ಯಾವತ್ತೂ ಬಿಟ್ಟಿಲ್ಲ. ತುಂಬ ದೇವಸ್ಥಾನಕ್ಕೆ ಹೋಗೋದು, ತುಂಬ ದೇವರುಗಳನ್ನು ಮಾಡ್ಕೊಳ್ಳೋದು. ನಿಮಗೆ ಕೋಪ ಬಂದ್ರೂ ಅಷ್ಟೇ ಆ ವ್ಯಕ್ತಿಗಳ ಮೇಲೆ ಅದನ್ನು ತೋರಿಸ್ಕೊಂಡಿಲ್ಲ ನೀವು. ಅಂದರೆ ಕೆಟ್ಟ ಮಾತು ಬೈಯೋದು, ಜಗಳ ಮಾಡೋದು, ನೋ. ನಿಮ್ಮನ್ನು ನೀವು ಆವಾಗವಾಗ ಕ್ಲೆನ್ಸ್ ಮಾಡ್ಕೋತಾ ಇರ್ತೀರಾ. ನಿಮ್ಮ ಹತ್ರ ದುಡ್ಡು ಇರಲಿ ಬಿಡಲಿ, ನಿಮ್ಮ ಒಂದು ಸೆಲ್ಫ್ ಕೇರ್ನ ತುಂಬ ಚೆನ್ನಾಗಿ ತಗೋತೀರಾ ಪೈಲ್ ನಂಬರ್ ತ್ರೀ. Because ನನಗೆ ಈಗಲೂ ಅಷ್ಟೇ ಒಂದು ಪೌಡರ್ ಸ್ಮೆಲ್ ಬರ್ತಿದೆ. ನಂಗೆ ಗೊತ್ತಿಲ್ಲ ನೀವೇನಾದರೂ ಇವಾಗ ಸಂಜೆ ಪೌಡರ್ ಸ್ನೋ ಹಾಕ್ಕೊಂಡಿರ್ಬೋದು ಅಥವಾ ಪರ್ಫ್ಯೂಮ್ ಹಾಕ್ಕೊಂಡಿರ್ಬೋದು, which I am getting smell. Pile number three ಅಂದರೆ ಅಷ್ಟು ನೀವು ಕ್ಲೀನಾಗಿ ನಿಮ್ಮನ್ನು ನೀವು ಗ್ರೂಮ್ ಆಗಿ ಇಟ್ಕೊಂಡಿರ್ತೀರ. ಯಾಕಂದರೆ ಎಷ್ಟು ಹರ್ಟ್ ಇರ್ಬೋದು ಒಳಗಡೆ, ಆದರೆ ನೀವು ಸೆಪ್ಟೆಂಬರ್ ಮಂತಲ್ಲಿ ನಿಮ್ಮ ಜೀವನದನ್ನು ಬ್ಯಾಲೆನ್ಸ್ ಮಾಡಿ ಎಷ್ಟು ಚೆನ್ನಾಗಿ ಬ್ಯಾಲೆನ್ಸ್ ಮಾಡ್ತೀರಾ ಅಂದರೆ ಒಂದು ಚೇಂಜ್ ಓವರ್ ಬರುವಂಥದ್ದನ್ನು ವಿಜುವಲ್ ವಿಷನ್ ಆಗಿ ಎಲ್ಲರಿಗೂ ಗೊತ್ತಾಗೋ ರೀತಿಯಲ್ಲಿ ಒಂದು ಬಿಗ್ ಚೇಂಜಸ್ ನಿಮ್ಮ ಜೀವನದಲ್ಲಿ ಬರ್ತಿದೆ. ಬ್ರಹ್ಮ ಬಂದಿರೋ ಕಾರ್ಡು ಅಂದರೆ ಬ್ರಹ್ಮ ಹಣೆ ಬರವನ್ನು ಬದಲಾಯಿಸ್ತಾರೆ, ಹಣೆ ಬರವನ್ನು ಬರೀತಾರೆ. ಸೊ ನಿಮ್ಮ ಜೀವನದಲ್ಲಿ ಈ ಬ್ರಹ್ಮ ಬರೆದಿರೋ ಹಣೆ ಬರ ಒಂದಾದರೆ, ನಿಮ್ಮ ಸ್ಟ್ರಗಲಿಂದ, ನಿಮ್ಮ ನಾಲೆಡ್ಜಿಂದ, ನಿಮ್ಮ ಕನ್ಸಿಸ್ಟೆನ್ಸಿಯಿಂದ ನೀವು ಅದನ್ನು ಇನ್ನೂ ಶಾರ್ಪನ್ ಮಾಡ್ತಿದ್ದೀರಾ, ಇನ್ನೂ ಚೇಂಜಸ್ನ ತೊಗೊಂಡು ಬರ್ತಾ ಇದ್ದೀರಾ. ಜೊತೆಗೆ ನಿಮ್ಮ ಈ ಒಂದು ಲೈಫ್ ಟೈಮಲ್ಲಿ ಪ್ರೀತಿಯಲ್ಲಿ ಮೋಸ ಹೋಗಿರುವಂಥದ್ದು ಅಥವಾ ಪ್ರೀತಿಯಲ್ಲಿ ಹರ್ಟ್ ಆಗಿರುವಂಥದ್ದಿದೆ. ಬಟ್ ನೀವು ಅದನ್ನು ಜಾಸ್ತಿ ಓವರ್ ಥಿಂಕ್ ಮಾಡ್ತಾ ಇಲ್ಲ. ನೀವೇನು ಅನ್ಕೋತಾ ಇದ್ದೀರಾ ಅಂದರೆ, ಅವರು ಚೆನ್ನಾಗಿರಲಿ, ಅವ್ರಿಗೂ ಒಳ್ಳೇದಾಗಲಿ, ನಾನೇನು ಅವರಿಗೆ ಕೆಟ್ಟದ್ದು ಬಯಸೋದಿಲ್ಲ ಅಂತ. ಬಟ್ ಬಿಲೀವ್ ಮೀ, ಆ ವ್ಯಕ್ತಿ ಸೆಪ್ಟೆಂಬರ್ ಮಂತಲ್ಲಿ ನಿಮ್ಮನ್ನು ಮೀಟ್ ಮಾಡ್ತಾರೆ ಅಥವಾ ನಿಮ್ಮ ಜೊತೆಗೆ ಮಾತಾಡ್ತಾರೆ, ಅಥವಾ ಮತ್ತೆ ನಿಮ್ಮ ಮತ್ತು ಅವರ ಜೊತೆಗೆ ಸಂಬಂಧ ಅಂದರೆ ಸ್ನೇಹ ಬೆಳೆದು ನೀವಿಬ್ಬರು ಏನಾದರೂ ಬಿಸ್ನೆಸ್ ಪಾರ್ಟ್ನರ್ ಆಗುವಂಥ ಚಾನ್ಸಸ್ಸೂ ಇದೆ. ಯಾರಲ್ಲಿ ಸ್ಟೂಡೆಂಟ್ಸ್ ಇದನ್ನು ನೋಡ್ತಾ ಇದ್ದೀರೋ, ಓದಿನ ಓದಿನ ಕಡೆ ಗಮನ ಕೊಡಿ. ನಿಮಗೆ ಥ್ರೋಟ್ ಇನ್ಫೆಕ್ಷನ್ ಆಗುವಂಥದ್ದು ಅಥವಾ ಜ್ವರ, ಕೆಮ್ಮು ಬರುವಂಥದ್ದು, ಶಾಲೆಗೆ ಚಕ್ಕರ ಹಾಕುವಂಥದ್ದು ಆಗಬಹುದು. ಹೆಲ್ತ್ ಬಗ್ಗೆ ಗಮನ ಇಡಿ, ಯಾಕಂದರೆ ನಿಮಗೆ ಬೇಗ ಇನ್ಫೆಕ್ಷನ್ ಆಗುತ್ತೆ. ಸ್ಪೆಷಲಿ ಈ ಸ್ಕಿನ್ ಅಲರ್ಜಿ ಆಗಿರಬಹುದು ಅಥವಾ ಕೋಲ್ಡ್ ಕಾಫ್ ಮತ್ತು ಡಸ್ಟ್ ಅಲರ್ಜಿ ಈ ಥರದ್ದು ಜಾಸ್ತಿ. ಅದಕ್ಕೇ ಟೇಕ್ ಕೇರ್ ಅಂತ ಹೇಳ್ತಾ ಇದ್ದೀನಿ. ನಿಮ್ಮ ಲೈಫಲ್ಲಿ ಬ್ಯಾಲೆನ್ಸ್ ಬರೋದಕ್ಕಿಂತ ಮುಂಚೆ ಒಂದು ರೀತಿ ನೀವು ತುಂಬ ರಫ್ ಆಗಿದ್ರಿ, ತುಂಬ ಅಂದರೆ ಯಾರ ಹತ್ರನೂ ಮಾತಾಡ್ತಾ ಇರಲಿಲ್ಲ, ನಾನು ನಾನು ಏನೇ ಮಾಡಿದ್ರೂ ತಪ್ಪಾಗ್ಬಿಡುತ್ತೆ ಅನ್ನುವಂಥ ಥರ ಯೋಚನೆ ಮಾಡ್ತಿದ್ರಿ. ಬಟ್ ಈ ಒಂದು ಬ್ಯಾಲೆನ್ಸ್ ನಿಮ್ಮ ಜೀವನದಲ್ಲಿ ಸೆಪ್ಟೆಂಬರ್ ಮಂತಿಂದ ಯಾವ ರೀತಿ ಚೇಂಜಸ್ ತರ್ತಾ ಇದೆ ಅಂತಂದರೆ, ಹಣಕಾಸಿನಲ್ಲಿ ಬ್ಯಾಲೆನ್ಸ್, ಪ್ರೀತಿ ಬ್ಯಾಲೆನ್ಸ್, ಫ್ಯಾಮಿಲಿ ಬ್ಯಾಲೆನ್ಸ್, ಅಂದರೆ ನಿಮ್ಮ weight again balance, time management balance. ನಿಮ್ಮನ್ನು ನೀವು ಎಷ್ಟು ಒಂದು ಸ್ಟ್ರಾಂಗೆಸ್ಟ್ ಮೆನ್ ವುಮೆನ್ ಆಗಿ ನೀವು ಕನ್ವರ್ಟ್ ಮಾಡ್ಕೋತಿದ್ದೀರಾ ಅಂದರೆ, ಟ್ವೆಂಟಿ ಟ್ವೆಂಟಿ ಫೈವ್ ಎಂಡ್ ಅಷ್ಟೊತ್ತಿಗೆ ಟ್ರಾನ್ಸ್ಫಾರ್ಮ್ ಆಗಿರುತ್ತೆ ನಿಮ್ಮ ಜೀವನ. ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್ ಅಷ್ಟೊತ್ತಿಗೆ ಟ್ರಾನ್ಸ್ಫಾರ್ಮ್ ಆಗ್ತಾ ಇದೆ. ಅದನ್ನು ನೀವು ಸೆಪ್ಟೆಂಬರಿಂದನೇ ಸ್ಟೆಪ್ ತಗೋತಾ ಇದ್ದೀರಾ. ಪೈಲ್ ನಂಬರ್ ತ್ರೀ, ಇದು ನಿಮ್ಮ ರೀಡಿಂಗ್ ಆಗಿತ್ತು. I hope ಇದರಿಂದ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ರೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then, take care, bye.